YouTube Santataದಾಗ ಇವತ್ತು ನೀವು ನೋಡ್ರಿ ಮಳಿ ಬಗ್ಗೆ ವರ್ಣ. ಮಳಿ ಹೆಂಗಿರ್ತದ ಅಂತ. ಗೋವಾದ ಮಳಿ ಅಂದ್ರೆ ಗೋವಾದ ಶೆರೆ ಇದ್ದಂಗೆ, ಗೋವಾದ ಮಳಿ ಅಂದ್ರೆ ಗೋವಾದ ಶೆರೆ ಇದ್ದಂಗೆ. ಅಲ್ಲಿ ಶೆರೆ ಎಷ್ಟು ಕುಡಿದ್ರೂ ಏರಂಗಿಲ್ಲ, ಹಂಗೆ ಮಳಿ ಎಷ್ಟು ಸುರಿದ್ರೂ ಕಾಣಂಗಿಲ್ಲ. dharwad ದ ಮಳಿ ಅಂದ್ರೆ ಜಿಟಿ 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 ಸುರಿತಿರ್ತದ ನೋಡ್ರಿ. dharwad ದ ಮಳಿ ಅಂದ್ರೆ ಜಿಟಿ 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 ಸುರಿತಿರ್ತದ, ನಿಂದ್ರೋ ಮಾತಾ ಇಲ್ಲ. ಎಫ್ ಎಂ ರೇಡಿಯೋದವ್ರಂಗೆ ಕಿಟಿ ಪಿಟಿ ಸತತ್ ಚಾಲೂನ ಇರ್ತದ, ತಪ್ಪಿಸ್ಕೊಂಡು ಓಡಾಡೋದು ಆಗಾಣ ಇಲ್ಲ. ಬೆಂಗಳೂರಿನ ಮಳಿ ಅಂದ್ರೆ ಎಕ್ಸ್ ಇದ್ದಂಗೆ ಬ್ಯಾಡದಲ್ಲಿ ಮೂಡಿ ಮಾಯ ಆಗ್ತದ. ಎಲ್ಲಿ ಬ್ಯಾಡದ ಅಲ್ಲೇ ಕಾಣಿಸ್ತಾಳ ಆಕಿ. ಇಲ್ಲಿದ್ರ ಅಲ್ಲಿರುವುದಿಲ್ಲ, ಅಲ್ಲಿದ್ರ ಇರುದು ಇಲ್ಲಿರುವುದಿಲ್ಲ. ಹೌದ್ರಿ, ಮೆಜೆಸ್ಟಿಕ್ನಾಗಿದ್ರೆ ಬನಶಂಕರಾಗಿಲ್ಲ, ಬನಶಂಕರಾಗಿದ್ರೆ ಜಯನಗರದಾಗಿಲ್ಲ. ಇಷ್ಟು ಅಸ್ತವ್ಯಸ್ತ ಮಳಿ ಬೆಂಗಳೂರದ್ದು. ಇನ್ನು ಮಲೆನಾಡು ಮಳಿ ಅಂತಂದ್ರೆ, ಮಲೆನಾಡಿನ ಮಳಿ ಅಂದ್ರೆ ಮಾವನ ಕೂಡಿ ಕಡದಾಡಿ ತವರಿಗೆ ಬಂದು ಹಾಕಿದ್ದಂಗೆ, ಅಂದ್ರೆ ತಮ್ಮ ಅತ್ತಿ ಮನ್ಯಾಗ ಕಡದಾಡಿ ಮನೆಗೆ ಬಂದು ಹಾಕಿದ್ದಂಗೆ. ಯಾವಾಗ ಹೋಗ್ತಾಳೋ ಭಗವಂತನ ಬಲ್ಲ, ಹಂಗೆ ಆ ಮಳಿ ಯಾವಾಗ ನಿಂದಿರ್ತದೋ ಆ ದೇವರ ಬಲ್ಲ. ಮಂಗಳೂರು ಮಳಿ ಅಂತಂದ್ರೆ ಪ್ರೇಮಿ ಅಪ್ಪ ಅಥವಾ ಅಣ್ಣ ಇದ್ದಂಗೆ, ಯಾವಾಗ ಬಂದು ಧೋ ಧೋ ಅಂತ ಹೇಳಿ ತೊಳೆದು ಹೋಗ್ತಾರೋ ಗೊತ್ತಾಗುದಿಲ್ಲ. ಹಂಗೆ ರಭಸದಿಂದ ಬರ್ತಾರ, ರಭಸದಿಂದ ಹೋಗ್ತದ. ಹುಬ್ಬಳ್ಳಿ ಮಳಿ ಅಂದ್ರೆ ಕಟ್ಕೊಂಡು ಹೆಣ್ತಿದ್ದಂಗೆ. ಹುಬ್ಬಳ್ಳಿ ಮಳಿ ಅಂದ್ರೆ ಕಟ್ಕೊಂಡು ಹೆಣ್ತಿದ್ದಂಗೆ. ಸೆಟ್ಕೊಂಡದ್ದು ಯಾಕ ಅಂತ ಹೇಳಂಗಿಲ್ಲ, ದಿನ ಇಡೀ ಕಣ್ಣೀರು ಸುರ್ಸೋದು ಬಿಡೋದಿಲ್ಲ. ಮೈಸೂರು ಮಳಿ ಅಂದ್ರೆ ಪ್ರೇಯಸಿ ಇದ್ದಂಗೆ, ಬಂದಾಗೆಲ್ಲ ಹಿತ ನೀಡಿ ಹೊರಟು ಹೋಗ್ತಾಳ. ಆದ್ರೆ ಬೇಕೆನಿಸ್ದಾಗ ಒಟ್ಟ ಬರೋಂಗಿಲ್ಲ, ಆದ್ರೆ ಬೇಕನ್ನಿಸ್ದಾಗ ಬರುವುದೇ ಇಲ್ಲ. ವಿಜಯಪುರ ಕಲಬುರ್ಗಿ ಮಳಿ ಅಂತಂದ್ರೆ ಲಫಡ ಇದ್ದಂಗೆ. ವಿಜಯಪುರ ಕಲಬುರ್ಗಿ ಮಳಿ ಅಂದ್ರೆ ಲಫಡ ಲಫಡ ಮಾಡ್ತೇವಲ್ಲ ಹಂಗಿದ್ದಂಗೆ. ಹೊಂದಾಣಿಕೆ ಆದ್ರೆ ಹೌಸ್ಫುಲ್, ಹೊಂದಾಣಿಕೆ ಆದ್ರೆ ಖುಷ್ ಹೌಸ್ಫುಲ್ ಇರ್ತೇವೆ. ಇಲ್ಲಂದ್ರೆ ಬಂದಾಗ ಬಂದಾಗ ಸುಖ ಪಡೋದು ಕಷ್ಟ. ಬೆಳಗಾವಿ ಮಳಿ ಅಂದ್ರೆ ಏಳೇಳು ಜನ್ಮಕ್ಕೆ ಅಂಟಿಕೊಂಡ ಸಂಗಾತಿ ಇದ್ದಂಗ. ಒಮ್ಮೊಮ್ಮೆ ಪ್ರೀತಿಯ ರಿಮ್ಝಿಮ್ ಕಂಡ್ರೆ ಭಾಳ ಸಲ ಗುಡುಗು ಸಿಡಲೇ ಇರ್ತದ.